ಸ್ನೇಹಿತರೆ ನಮಸ್ಕಾರ, ಇದು Utkarna trading Kannada YouTube channel. Bharat ಸರ್ಕಾರ PML ಕಾಯ್ದೆಯನ್ನು ಅನುಸರಿಸಬೇಕು ಅಂತ ಹೇಳಿ ಕೆಲವೊಂದು ಎಕ್ಸ್ಚೇಂಜ್ಗಳಿಗೆ ಶೋಕಾಸ್ ನೋಟಿಸ್ ಮಾಡಿತ್ತು. ಅದು 28ನೇ ತಾರೀಕು ಡಿಸೆಂಬರ್ 2023ರಂದು. ಈ ಕಾಯ್ದೆಯನ್ನು ಏನಾದರೂ ಅನುಸರಿಸದಿದ್ರೆ ನಿಮ್ಮ ಎಕ್ಸ್ಚೇಂಜ್ಗಳ URLನ ಪ್ರವೇಶವನ್ನು ನಿರ್ಬಂಧಿಸಲಾಗುತ್ತದೆ ಅಂತ ಹೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಈ ವಿಚಾರವಾಗಿ ಕೆಲವೊಂದು ಅಂಶಗಳನ್ನು ಈ ವಿಡಿಯೋದಲ್ಲಿ ಹೇಳ ಬಯಸ್ತೀನಿ. ಮೊದಲನೆಯದಾಗಿ, ನಮ್ಮ ದೇಶದಲ್ಲಿ bitcoin ಖರೀದಿಸಲು ಉತ್ತಮ ಎಕ್ಸ್ಚೇಂಜ್ಗಳೇ ಇಲ್ಲ. ಎರಡನೇದು, ನಮ್ಮ ದೇಶದಲ್ಲಿ bitcoin ಮಾತ್ರ ಎಕ್ಸ್ಚೇಂಜ್ಗಳು ಲಭ್ಯವೇ ಇಲ್ಲ. ಅಂದರೆ bitcoin ಓನ್ಲಿ Exchange ಅಂದ್ರೆ ಏನು? ಆ ಎಕ್ಸ್ಚೇಂಜ್ಗಳಲ್ಲಿ bitcoin ಮಾತ್ರ ಖರೀದಿ ಮಾಡುವಂತಹ ಅವಕಾಶ ಇರುತ್ತೆ. ಬೇರೆ ಕ್ರಿಪ್ಟೋ ಕಾಯಿನ್ಸ್ಗಳು, ಶೆಟ್ ಕಾಯಿನ್ಸ್ಗಳು, ಆಲ್ಟ್ ಕಾಯಿನ್ಸ್ಗಳನ್ನು ಬೈ ಮಾಡೋದಕ್ಕೆ ಅವಕಾಶವೇ ಇರೋದಿಲ್ಲ. ಹಾಗಾದರೆ ಯಾವುದು ಉತ್ತಮ ಅಂತ ಹೇಳೋದಾದರೆ bitcoin ಓನ್ಲಿ ಎಕ್ಸ್ಚೇಂಜಸ್ ಮಾತ್ರ ಉತ್ತಮವಾಗಿರುತ್ತದೆ. ಯಾಕೆಂತಂದ್ರೆ bitcoin ಹೊರತುಪಡಿಸಿ ಬೇರೆಲ್ಲ ಕಾಯಿನ್ಸ್ಗಳೇನಿದಾವೆ ಅವೆಲ್ಲ ಸ್ಕ್ಯಾಮ್ಸ್ ಅಥವಾ ಫ್ರಾಡ್ಸ್. ಮೂರನೇ ಪಾಯಿಂಟು, bitcoin ಮಾತ್ರ ಎಕ್ಸ್ಚೇಂಜ್ ಕೇಂದ್ರಗಳು ಪ್ರಸ್ತುತ ಅಮೆರಿಕ ಮತ್ತು ಕೆಲವು ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಮತ್ತು ಅವು ಭಾರತದಲ್ಲಿ ಸಾಮಾನ್ಯ ಜನರಿಗೆ ಸೇವೆಯನ್ನ ಒದಗಿಸ್ತಾ ಇಲ್ಲ. ಕೆಲವು ತಿಂಗಳ ಹಿಂದೆ ಅಮೆರಿಕಾದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಒಂದು bitcoin ಓನ್ಲಿ ಎಕ್ಸ್ಚೇಂಜ್ಗೆ ಒಂದು ಮೇಲ್ ಹಾಕಿದ್ದೆ, ನೀವು ಭಾರತೀಯರಿಗೆ bitcoin ಬೈ ಮಾಡುವಂತ ಅವಕಾಶವನ್ನು ನಿಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ಕೊಡ್ತೀರಾ ಅಂತ. ಅದಕ್ಕೆ ಅವ್ರು ರಿಪ್ಲೈ ಮಾಡಿದ್ದೇನಂತಂದ್ರೆ, ನಾವು ಸರಾಸರಿ ಒಂದು ವರ್ಷಕ್ಕೆ 1 ಕೋಟಿ ಸುಮಾರು ಭಾರತೀಯ ರೂಪಾಯಿಗೆ bitcoin ಅನ್ನು ಖರೀದಿ ಮಾಡ್ತೀವಿ ಅಂತಂದ್ರೆ ನಾವು ನಿಮಗೆ ಸೇವೆಯನ್ನು ಕೊಡ್ತೀವಿ ಅಂತ ಹೇಳಿ ಅವ್ರು ಮೇಲ್ ರಿಪ್ಲೈ ಮಾಡಿದ್ರು. ಇದರ ಅರ್ಥ ಏನಂತಂದ್ರೆ, ಭಾರತದಲ್ಲಿ ಇರ್ತಕ್ಕಂಥ HNIs ಅಂದ್ರೆ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಂದ್ರೆ ಶ್ರೀಮಂತರಿಗೆ, ಅವ್ರಿಗೆ ಮಾತ್ರ bitcoin ಅನ್ನ ಬೈ ಮಾಡುವಂತ ಅವಕಾಶವನ್ನು ಆ ಎಕ್ಸ್ಚೇಂಜ್ಗಳಲ್ಲಿ ಕೊಡಲಾಗ್ತಾ ಇದೆ. ಭಾರತೀಯ ಮಧ್ಯಮ ವರ್ಗ ಮತ್ತು ಬಡ ವರ್ಗಕ್ಕೆ ಈ ಅವಕಾಶ ಇಲ್ಲ. ಓಕೆ, ಅಮೆರಿಕಾದಲ್ಲಿರ್ತಕ್ಕಂತಹ bitcoin ಓನ್ಲಿ ಎಕ್ಸ್ಚೇಂಜ್ಗಳು ಭಾರತೀಯ ಬಡ ಮತ್ತು ಮಧ್ಯಮ ವರ್ಗದವ್ರಿಗೆ bitcoin ಅನ್ನ ಬೈ ಮಾಡುವಂತ ಅವಕಾಶವನ್ನು ಕೊಟ್ಟಿಲ್ಲ. ಓಕೆ, ಅಂಥವ್ರೇನಾದ್ರೂ ಭಾರತೀಯ ಎಕ್ಸ್ಚೇಂಜ್ ಕೇಂದ್ರಗಳನ್ನೇ ಬಳಸ್ತೀವಿ ನಾವು bitcoin ಬೈ ಮಾಡೋಕ್ಕೆ ಅಂತ ಏನಾದರೂ ಅಂದ್ಕೊಂಡಿದ್ರೆ ಒಂದು ಬಹಳ ಮುಖ್ಯವಾದಂಥ ಮಾಹಿತಿ ಇದೆ. ಬಹುತೇಕ ಭಾರತೀಯ ಎಕ್ಸ್ಚೇಂಜ್ ಕೇಂದ್ರಗಳು bitcoin ವಿಡ್ರಾಲ್ಸ್ನ ಸಕ್ರಿಯಗೊಳಿಸಿಲ್ಲ. ಅಂದ್ರೆ ನಾವು ಚಿನ್ನ ಖರೀದಿ ಮಾಡಬೇಕು ಅಂತ ಏನಾದ್ರು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ಗೆ ಹೋಗಿ ಚಿನ್ನ ಖರೀದಿ ಮಾಡಿ ಅದನ್ನ ಅಲ್ಲೇ ಇಟ್ಟು ಬಂದ್ರೆ ಏನಾಗುತ್ತೆ? ಅದು ನಮ್ಮ ಚಿನ್ನ ಆಗಿರೋದಿಲ್ಲ. ಅದೇ ರೀತಿ ಈ ಭಾರತೀಯ ಎಕ್ಸ್ಚೇಂಜ್ ಕೇಂದ್ರಗಳು ಸಹ bitcoin ಅನ್ನು ಖರೀದಿ ಮಾಡಿದ್ಮೇಲೆ ನೀವು bitcoin ತಗೊಂಡೋಗ್ಬೇಡಿ, ನಮ್ಮ ಹತ್ರನೇ ಇಡಿ ಅಂತ ಹೇಳಿ ಇಂಡೈರೆಕ್ಟ್ಲಿ ಹೇಳ್ತಾ ಇದ್ದಾವೆ. ಈ ರೀತಿ ಎಕ್ಸ್ಚೇಂಜ್ಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರ್ದು. ಕಾರಣ, ನಮ್ಮ bitcoin ನಿಯಂತ್ರಣ ನಮ್ಮಲ್ಲಿರಬೇಕೇ ಹೊರತು ಎಕ್ಸ್ಚೇಂಜ್ಗಳ ನಿಯಂತ್ರಣದಲ್ಲಿ ಅಲ್ಲ.
ಐದನೇ ಪಾಯಿಂಟ್ ಏನಂದ್ರೆ, ಕೆಲವು ಭಾರತೀಯ ಎಕ್ಸ್ಚೇಂಜ್ ಕೇಂದ್ರಗಳು ಬಿಟ್ ಕಾಯಿನ್ ಖರೀದಿಸುವ ಮುನ್ನವೇ 2-3% ಶುಲ್ಕವನ್ನು ತೆಗೆದುಕೊಳ್ತಾ ಇದ್ದಾವೆ. ಅಂದ್ರೆ ಕೆಲವೊಂದು ಭಾರತೀಯ ಎಕ್ಸ್ಚೇಂಜ್ಗಳಲ್ಲಿ UPI payment ಮುಖಾಂತರ ನಾವು ಹಣವನ್ನು ಅವ್ರ ವ್ಯಾಲೆಟ್ಗೆ ಹಾಕಿ ಅದ್ರ ಮುಖಾಂತರ ಬಿಟ್ ಕಾಯಿನ್ ಅನ್ನು ಖರೀದಿ ಮಾಡಬಹುದು. ಒಂದು ಕೆಲವೊಂದು ಭಾರತೀಯ ಎಕ್ಸ್ಚೇಂಜ್ಗಳು ಏನ್ ಮಾಡ್ತಿದಾವೆ ಅಂದ್ರೆ ಥರ್ಡ್ ಪಾರ್ಟಿ ಆ್ಯಪ್ಸ್ಗಳನ್ನು ಇಂಟಿಗ್ರೇಟ್ ಮಾಡಿ ಆ ಥರ್ಡ್ ಪಾರ್ಟಿ ಆ್ಯಪ್ಸ್ ಮುಖಾಂತರ ದುಡ್ಡನ್ನು ಹಾಕುವಂತಹ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾವೆ. ಅದರಲ್ಲೇ 2ರಿಂದ 3% ದುಡ್ಡು ಹೊರಟೋಗ್ಬಿಡುತ್ತೆ. ಏನೇ ಆಗಲಿ, ಅವರು ಥರ್ಡ್ ಪಾರ್ಟಿ ಆ್ಯಪ್ಸ್ನ ಇಂಟಿಗ್ರೇಟ್ ಮಾಡಲಿ ಅಥವಾ UPI ಪೇಮೆಂಟ್ನ ಎನೇಬಲ್ ಮಾಡಲಿ, ನೆಫ್ಟೋ ಅಥವಾ RTGS ಏನೇ ಮಾಡಿದ್ರು ಕೂಡ ಇಂತಹ ಎಕ್ಸ್ಚೇಂಜ್ಗಳನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಕಾರಣ, ಇಂತಹ ಎಕ್ಸ್ಚೇಂಜ್ಗಳಲ್ಲಿ ಬಿಟ್ ಕಾಯಿನ್ ವಿಡ್ರಾಲ್ಸ್ ಎನೇಬಲ್ ಆಗಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಇಂತಹ ಎಕ್ಸ್ಚೇಂಜ್ಗಳು, ಅದು ಭಾರತೀಯ ಎಕ್ಸ್ಚೇಂಜೇ ಆಗಿರಲಿ, ಅಮೆರಿಕದಲ್ಲಿರ್ತಕ್ಕಂಥ ಎಕ್ಸ್ಚೇಂಜೇ ಆಗಿರಲಿ, ಯಾವುದೇ ಎಕ್ಸ್ಚೇಂಜ್ ಆಗಿರಲಿ, ಯಾವ ಎಕ್ಸ್ಚೇಂಜ್ ಬಿಟ್ ಕಾಯಿನ್ ವಿಡ್ರಾಲ್ಸ್ನ ಎನೇಬಲ್ ಮಾಡಿಲ್ಲ ಅಂತ ಎಕ್ಸ್ಚೇಂಜ್ಗಳನ್ನು ಬಳಸುವಂಥ ಪ್ರಮೇಯವೇ ಇಲ್ಲ. ಇಂಥವನ್ನೆಲ್ಲ ಫ್ರಾಡ್ ಅಥವಾ ಸ್ಕ್ಯಾಮ್ಸ್ ಅಂತ ಹೇಳ್ದಲೆ ಬೇರೆ ಪದವೇ ಸಿಗ್ತಾ ಇಲ್ಲ. ಒಟ್ಟಲ್ಲಿ ಹೇಳೋದಾದ್ರೆ, ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಹೇಳುವುದಾದ್ರೆ ನಮ್ಮ ಭಾರತದಲ್ಲಿ ಬಿಟ್ ಕಾಯಿನ್ ಖರೀದಿಸಲು ಸೀಮಿತ ಆಯ್ಕೆ ಇದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಮತ್ತು ಬಿಟ್ ಕಾಯಿನ್ ಬಗ್ಗೆ ವಸ್ತುನಿಷ್ಠವಾಗಿ ಕಲಿಯುವ ಆಸಕ್ತಿ ನಿಮಗಿದ್ರೆ ಬಿಟ್ ಕಾಯಿನ್ ಎಜುಕೇಷನ್ ಕ್ಲಬ್ನ ಸೇರಿ. 3 ತಿಂಗಳ ಬಿಟ್ ಕಾಯಿನ್ ಕೋರ್ಸ್ನಲ್ಲಿ ಬಿಟ್ ಕಾಯಿನ್ ಬಗೆಗಿನ ಎಲ್ಲ ಮಾಹಿತಿಗಳು, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು, 1:1 mentorship with no extra charges ಮತ್ತು ಕೋರ್ಸ್ ಮುಗಿದ ನಂತರವೂ ಸಹ ಪ್ರಮುಖ ವಿಚಾರಗಳು ನಿಮಗೆ WhatsApp ಮುಖಾಂತರ ಸಿಗುತ್ತಾ ಹೋಗುತ್ತೆ. ಬಿಟ್ ಕಾಯಿನ್ ಖರೀದಿಸುವ ಮೊದಲು ಬಿಟ್ ಕಾಯಿನ್ ಕಲಿಯುವುದು ಹೆಚ್ಚು ಮುಖ್ಯ. ಓಕೆ, ಆಸಕ್ತಿ ಇದ್ದವರು 9019758748 ಈ ನಂಬರ್ಗೆ WhatsApp ಮಾಡಿ ಜಾಯ್ನ್ ಆಗಿ. ಧನ್ಯವಾದಗಳು.